ಹಾಯ್ ಫ್ರೆಂಡ್ಸ್, ನನ್ನ ಹೊಸ ಚಾನಲ್ಗೆ please subscribe ಮಾಡಿ. ಇವತ್ತು ನಾನು ವೆಜಿಟೇಬಲ್ ರ್ಯಾಪ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಕೋಸು, ದಪ್ಪ ಮೆಣಸಿಕಾಯಿ, ಈರುಳ್ಳಿ, ಬಟಾಣಿ, ಬೀನ್ಸು. ಮನೇಲಿ ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿ ಬಂತು. ನಾನು ಇದನ್ನು ಏರ್ ಫ್ರೈಯರಲ್ಲಿ ಟ್ರೈ ಮಾಡಿದೆ, ಚೆನ್ನಾಗಿ ಬಂತು. ನಮ್ಮ ಮನೇಲಿ ಎಣ್ಣೆ ಜಾಸ್ತಿ ತಿನ್ನಲ್ಲ, ಅದಕ್ಕೋಸ್ಕರ ಇದಕ್ಕೆ 2 ಚಮಚ ಎಣ್ಣೆ ಹಾಕಿ. ಇದು ಆನ್ಲೈನಲ್ಲಿ ಪೇಪರ್ ಶೀಟ್ ಸಿಗುತ್ತೆ, ರೈಸ್ ಪೇಪರ್ ಅಂತ. ಈ ಪೇಪರಿಂದಲೇ ನಾನು ಡ್ರೈ ಮಾಡಿರೋದು ಇವತ್ತು. ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕಿ, ಒಂದು ಈರುಳ್ಳಿ ಹಾಕಿದ್ರೆ ಸಾಕು, ಸಣ್ಣದು. ಸ್ವಲ್ಪ ಕೆಂಪಾದ ತಕ್ಷಣ ದಪ್ಪ ಮೆಣಸಿಕಾಯಿ ಹಾಕಿ. ನಾನು ಇಬ್ಬರಿಗಷ್ಟೇ ಮಾಡಿರೋದು ಫ್ರೆಂಡ್ಸ್, ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾಡಿ. ಎರಡನ್ನೂ ಚೆನ್ನಾಗಿ ಫ್ರೈ ಆದಮೇಲೆ ಬಟಾಣಿ ಮತ್ತು ಬೀನ್ಸ್ ಹಾಕ್ಕೊಳ್ಳಿ, ಕೋಸು ಹಾಕ್ಕೊಳ್ಳಿ. ಮನೇಲಿ ಹೆಲ್ತಿಯಾಗಿ ಮಾಡ್ಕೊಂಡು ತಿನ್ನಬೇಕು ಅಂತ ಫ್ರೆಂಡ್ಸ್. ಬೇಕ್ರಿಲೆಲ್ಲ ಡಾಲ್ಡಾ ತುಪ್ಪ ಯೂಸ್ ಮಾಡ್ತಾರೆ, ತಿನ್ನಬಾರ್ದು ಅಂತ ಈ ಥರ ಮಾಡ್ಕೊಂಡು ತಿಂದರೆ ಆಯಿತು. ಉಪ್ಪು ಸ್ವಲ್ಪ ಅರಿಶಿನ ಹಾಕಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಹಸಿಮೆಣ್ಸಿಕಾಯಿ ಬೇಕಾದರೆ ಹಾಕ್ಕೋಬೋದು, ನಿಮ್ಗೆ ಆಲೂಗೆಡ್ಡೆ ಬೇಕಾದರೆ ಬೇಯಿಸಿ ಹಾಕೋಬೋದು. ಅಚ್ಕಾರದ ಪುಡಿ ಹಾಕಿ ಒಂದು ಅರ್ಧ ಚಮಚ, ಮತ್ತು ಧನಿಯಾ ಪುಡಿ ಒಂದು ಅರ್ಧ ಚಮಚ. ನೀವು ಇದರಲ್ಲಿ ಮೊಮೋಸ್ ಥರನೂ ಮಾಡ್ಕೊಬೋದು, ಯಾಕೆಂದರೆ ಇದು ಆನ್ಲೈನಲ್ಲಿ ಶೀಟ್ ಸಿಗುತ್ತೆ ರೈಸ್ ಪೇಪರ್ ಅಂತ, ಅದರಲ್ಲೇ ನಾನು ಟ್ರೈ ಮಾಡಿರೋದು. ಸ್ವಲ್ಪ ಗರಂ ಮಸಾಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಇವಾಗ ರೆಡಿ ಆಯಿತು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ. ಆನ್ಲೈನ್ ಶೀಟಲ್ಲಿ ಸಿಗುತ್ತೆ ಇದು ರೈಸ್ ಪೇಪರು. ಒಂದು ಪಾತ್ರೆ ಒಳಗಡೆ ನೀರನ್ನ ಹಾಕ್ಬಿಟ್ಟು ಅದ್ಬಿಟ್ಟು ಮಸಾಲೆ ಹಾಕ್ಬಿಟ್ಟು ನಿಮ್ಗೆ ಯಾವ ಶೇಪ್ ಬೇಕಾದರೂ ಮಾಡ್ಕೋಬೋದು ಫ್ರೆಂಡ್ಸ್. ಇದು ಮೊಮೋಸ್ ಥರನೂ ಮಾಡ್ಬೋದು, ರೋಲ್ ಥರನೂ ಮಾಡ್ಕೊಬೋದು. ವೆಜಿಟೇಬಲ್ ಪಫ್ ಅಂದರೆ 2 ಶೀಟ್ ಇಟ್ಟು ಕೂಡ ಮಾಡ್ಬೋದು. ಇವಾಗ ನೋಡಿ ಅದನ್ನೇ ತೋರಿಸ್ತಾ ಇದ್ದೀನಿ ನೋಡಿ. ಅದೇ ಅಜ್ಜದಷ್ಟೇ, ಅದ್ಬಿಟ್ಟು ಮಸಾಲೆ ಹಾಕೋದಷ್ಟೇ. ಹಾಕ್ಬಿಟ್ಟು ನೀವು ದೋಸೆ ತವದಲ್ಲಾರು ಮಾಡ್ಬೋದು, ಸ್ವಲ್ಪ ಎಣ್ಣೆ ಕ್ವಾಂಟಿಟಿ ಹಾಕಿ ಕಡಿಮೆ ಹಾಕಿ ಮಾಡ್ಬೋದು. ನೋಡಿ ಇದನ್ನು ಏರ್ ಫ್ರೈಯರಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರ ಇಟ್ಬಿಟ್ಟು ಒಂದು 12 ನಿಮಿಷ ಇಟ್ಟರೆ ಸಾಕು ಫ್ರೆಂಡ್ಸ್, ಗರ್ಗರಿಯಾಗಿ ಆಗುತ್ತೆ. ವೆಜಿಟೇಬಲ್ ರ್ಯಾಪ್ ರೆಡಿ ಆಯಿತು ನೋಡಿ ಫ್ರೆಂಡ್ಸ್, ಗರ್ಗರಿ ಆಗಿದೆ. ಪ್ಲೀಸ್ ನನ್ನ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you. ಹೊಸ channel friends, thank you so much.